ಚಿಕ್ಕಪೇಟೆ ಕ್ಷೇತ್ರ ಜನ ನನಗೆ ಇಪ್ಪತ್ತೆರಡು ಸಾವಿರ ಜನ ನನಗೆ ವೋಟ್ ಕೊಟ್ಟಿರೋರಿಗೆ, ನಮ್ಮ ಅಕ್ಕ ತಂಗಿಗಳಿಗೆ, ಅಣ್ಣ ತಮ್ಮಂದಿರಿಗೆ ಅರ್ಧ ಆಸ್ತಿ, ಏಳು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇದೆ ಅಪ್ರಾಕ್ಸಿಮೇಟು. ಅರ್ಧ ಆಸ್ತಿ ಅವ್ರಿಗೆ ನಾನು ಸಾಯಕ್ಕೆ ಮುಂದೆ ಅವ್ರಿಗೆ ಸಹಾಯ ಮಾಡಿಬಿಟ್ಟು ಅವ್ರಿಗೆ ಅರ್ಧ ಆಸ್ತಿ ನನ್ನ ಮಕ್ಕಳಿಗೆ ಇಡ್ತೀನಿ, ಅರ್ಧ ಆಸ್ತಿ ನನಗೆ ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಸಾವಿರ ಜನ ನನಗೆ ನಂಬ್ಕೊಂಡಿದ್ದಾರಲ್ಲ ಬಡವರು, ನನ್ನ ಫ್ಯಾನ್ಸು, ಇವ್ರಿಗೆ ಅರ್ಧ ಆಸ್ತಿ ಹಂಚಿ ಕೊಟ್ಟು ವಿಲ್ ಮಾಡಿ ಆಮೇಲೆ ನಾನು ಸಾಯೋವರೆಗೂ ನನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ನನ್ನ ಸತ್ತ ಮೇಲೆ ಎಲ್ಲರಿಗೂ ವಿಲ್ ಮಾಡಿಬಿಟ್ಟು ಕೊಟ್ಬಿಟ್ಟು ಹೋಗ್ತೀನಿ. ಇದು ನಿಮ್ಮ ಚಾನಲ್ ಮುಖಾಂತರ ಹೇಳಿದ್ದೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಅದು ಬಿಟ್ಟು ಏನಿಲ್ಲ. ಅಲ್ಲಿ ನಾನು ಸಂಪಾದನೆ ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿ ನಾನು ಸಂಪಾದನೆ ಮಾಡಿರೋದು ನಮ್ಮ ಅಕ್ಕ ತಂಗಿಗಳಿಗೆ, ಅಣ್ಣ ತಮ್ಮನಿಗೆ ಕೊಟ್ಟು ಹೋಗ್ಬೇಕಂತ ನಾನು ತೀರ್ಮಾನ ಮಾಡಿದ್ದೀನಿ. ನಿಮ್ಮ ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನಗೆ ದೇವ್ರ ಶಕ್ತಿ ಕೊಳ್ಳಿ, ನನಗೆ ನಮ್ಮ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.